ನಲ್ಲಿ ಆರೋಗ್ಯ ಸೇವೆಗಳ ಗುಣಮಟ್ಟ ಜಾಸ್ತಿ ಆಗಬೇಕು. ಮಾನ್ಯ ದಿನೇಶ್ ಗುಂಡೂರಾವ್ ಅವ್ರಿಗೆ ಹೇಳಿದ್ದೆ ನಾನು, ಖಾಸಗಿ ಆಸ್ಪತ್ರೆ, ಕಾರ್ಪೊರೇಟ್ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಸ್ಕ್ರಬ್ಸ್ ನೀವು ನೋಡಿದಿರಾ? ಖಾಸಗಿ ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳು ಯಾವ ರೀತಿ ಬಟ್ಟೆ ಹಾಕೊಳ್ತಾರೆ ನೋಡಿದೀರಾ? ಅದೇ ರೀತಿ ಇವತ್ತು ಇದು ಪ್ರಾಯೋಗಿಕವಾಗಿ ಚಿಂತಾಮಣಿ ತಾಲೂಕಿನಲ್ಲಿ ಇದು ಮಾಡಬೇಕು. ನಾನು ಮಾನ್ಯ ದಿನೇಶ್ ಗುಂಡೂರಾವ್ ಅವರು ವಿನಂತಿಸ್ಕೊಳ್ತೇನೆ. ಯಾಕಂದ್ರೆ ನಮ್ಮ ಇದೇನು, ನಾನು ಹೆಚ್ಚು ದಯವಿಟ್ಟು ನಮ್ಮ ವೈದ್ಯರು ಬೇಜಾರು ಮಾಡ್ಕೋಬಾರ್ದು, ಆದ್ರೆ ವಾಸ್ತವಾಂಶ ಹೇಳ್ತೇನೆ. ಸಾರ್ವಜನಿಕರಲ್ಲಿ ನಮ್ಮ ಒಂದು ಸರ್ಕಾರದ ಆಸ್ಪತ್ರೆಗಳ ಮೇಲೆ, ವೈದ್ಯರ ಮೇಲೆ, ಸಿಬ್ಬಂದಿ ಮೇಲೆ ಅಂತ ಒಳ್ಳೆ ರೀತಿಯಾದಂಥ ಅಭಿಪ್ರಾಯ ಇಲ್ಲ. ಯಾರು ಇರೋದಿಲ್ಲ ಆಸ್ಪತ್ರೆಯಲ್ಲಿ, ಸೂಕ್ತ ಸಮಯಕ್ಕೆ ಯಾರು ಇರೋದಿಲ್ಲ ಅಂತಕ್ಕಂಥದ್ದು. ಅದಕ್ಕಾಗಿ ಅವ್ರ ಗುರುತು ಸಿಗಬೇಕು. ಅವರು ಬೇರೆ ಬಟ್ಟೆ ಹಾಕೊಂಡು ಏಪ್ರನ್ನು ಮತ್ತೊಂದು ಕೋಟೆ ಅಂತ ತೆಗೆದು ಬಿಸಾಕಿ ಚಿಂತಾಮಣಿಯಲ್ಲೋ ಇನ್ನೊಂದು ಕಡೆ ಓಡಾಡ್ತಾ ಇದ್ರೆ ಗುರುತು ಸಿಕ್ಕಲ್ಲ. ಈಗ ಅದಕ್ಕೆ ಅವ್ರಿಗೆ ಡ್ರೆಸ್ಸು ಏನು ಖಾಸಗಿ ಒಂದು ಕಾರ್ಪೊರೇಟ್ ಹಾಸ್ಪಿಟಲ್ ತರ ಕೊಟ್ಟಿರೋದು, ಅದ್ರ ಮೇಲೆ ಸಾರ್ವಜನಿಕ ಆಸ್ಪತ್ರೆ ಅಂತಿದೆ, ಮತ್ತೆ ಅವ್ರ ಹೆಸರು ಕೂಡ ಇದೆ. ಡಾಕ್ಟ್ರಿಗೆ ಒಂದು ಕಲರ್ ಡ್ರೆಸ್ಸು, ನರ್ಸಿಂಗ್ ಸ್ಟಾಫ್ ಒಂದು ಡ್ರೆಸ್ಸು, ಬೇರೆ ಬೇರೆ ಯಾರೇನೋ ಏನೋ ಅಲ್ಲಿ ಸಿಬ್ಬಂದಿ ವರ್ಗದವರಿದ್ದಾರೆ, ಅವ್ರಿಗೆಲ್ರಿಗೂ ಪ್ರತ್ಯೇಕವಾಗಿ ಆಯ್ಕೆ ಡ್ರೆಸ್ ಕಲರ್ ಅನ್ನು ಆಯ್ಕೆ ಮಾಡಿ ನಾನೇ ಇದೊಂದು ಪ್ರಾರಂಭ ಮಾಡೋಣ ಅಂತೇಳಿ ಅವರಿಗೆ ಮೂರು ಜೊತೆ ಬಟ್ಟೆ ಕೊಡುವಂಥದ್ದು ಕೆಲಸ ಮಾಡಿದ್ವಿ. ಕಾರಣ ನಾಳೆ ಉತ್ತರದಾಯಿತ್ವ ಇರಲಿ, ಅಕೌಂಟಬಿಲಿಟಿ ಇರಲಿ ಅಂತಕ್ಕಂಥ ದೃಷ್ಟಿಯಲ್ಲಿ ಮಾಡಿದ್ದೀವಿ. ನಾನು ಮಾನ್ಯ ದಿನೇಶ್ ಗುಂಡೂರಾವ್ ಅವರು ವಿನಂತಿಸ್ಕೊಳ್ತೇನೆ, ದಯವಿಟ್ಟು ಇದನ್ನ ಎಲ್ಲ ಕಡೆ ಇದನ್ನ ಇಂಟ್ರೊಡ್ಯೂಸ್ ಮಾಡೋಕ್ಕಾಗತ್ತಾ ಅಂತಕ್ಕಂಥ ಆಲೋಚನೆ ಮಾಡಿ ಇದನ್ನ ಪರಿಣಾಮಕಾರಿಯಾಗಿ ಇದು ಎಲ್ಲ ಕಡೆ ಒಂದು ಸರ್ಕಾರಿ ಆಸ್ಪತ್ರೆಯ ಒಂದು ಜನರಲ್ಲಿ ಇರ್ತಕ್ಕಂಥ ಅಭಿಪ್ರಾಯವನ್ನ ಒಂದು ಬದಲಾವಣೆ ಮಾಡ್ತಕ್ಕಂಥ ಒಂದು ಪ್ರಯತ್ನ ಆಗ್ಬೇಕು. ಇದೇನು ಇದು ಆಗಿದ್ ಮಾತ್ರಕ್ಕೆ ಬದಲಾವಣೆ ಆಗುತ್ತೆ ಅಂತ ನಾನು ಹೇಳೋದಿಲ್ಲ, ಎಲ್ಲೋ ಒಂದ್ ಕಡೆ ಬದ್ಧತೆ ಬರ್ಬೇಕಾಗತ್ತೆ. ಆ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ.